ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲ? ಫ್ರೆಂಡ್ಸ್, ಪ್ರತಿ ಒಂದು ಮಗುಗೂ ಕೂಡ ಈ ವಿಷಯ, ಈ ಸ್ಥಳ ನೋಡಲೇಬೇಕಾದಂಥ ಸ್ಥಳ ಇದು. ವಿನಾಯಕವನ ಅಂತ ಹೊನ್ನಾವರದಲ್ಲಿದೆ. ಇಡಗುಂಜಿ ಹೊನ್ನಾವರ ಅಂತ ನಾವೆಲ್ಲಿ ಅಡ್ರೆಸ್ ಕೇಳಿದ್ರು ಕೂಡ ಇದನ್ನು ತೋರಿಸ್ತಾರೆ. ವಿನಾಯಕವನ ಅನ್ನೋದು ಅದೇ ವಿನಾಯಕನ ಬಗ್ಗೆನೇ ಅದೊಂದು ದೊಡ್ಡದು ಫಾರೆಸ್ಟಲ್ಲೇ ಅದಕ್ಕೊಂದು ವನ ಅಂತ ಮಾಡಿದ್ದಾರೆ. ಪ್ರತಿಯೊಬ್ಬರೂ ಇದನ್ನು ತಿಳ್ಕೊಳ್ಳೇಬೇಕು, ನೋಡಲೇಬೇಕು, ಅಷ್ಟು ಚೆನ್ನಾಗಿದೆ ಇದು. ದೇವಸ್ಥಾನ ಅಂತಲೂ ಹೇಳ್ಬೋದು, ಮತ್ತು ವಿನಾಯಕನ ಬಗ್ಗೆ ಒಂದಿರೋ ಎಕ್ಸಿಬಿಷನ್ ಅಂತಲೂ ಕೂಡ ಹೇಳ್ಬೋದು. ಇದು ನೋಡಿ, ಗಣೇಶನ ಯಾವ ರೀತಿ ಸೃಷ್ಟಿ ಮಾಡಿದ್ದು, ಮತ್ತು ಅವ್ರ ಕತ್ತನ್ನು ಕತ್ತರಿಸಿದ್ದು, ಮತ್ತು ಶಿವ ಬಂದು ಭೇಟಿ ಮಾಡಿದ್ದು, ಮತ್ತು ಆನೆದು ಕತ್ತು ಬರುತ್ತಲ್ಲ ಅದನ್ನು ತಂದು ಫಿಕ್ಸ್ ಮಾಡಿದ್ದು, ಅದಕ್ಕೆ ಅದರಿಂದ ಎಷ್ಟೆಲ್ಲ ಆಯಿತು ಗಣೇಶನ ಜೀವನ ಚರಿತ್ರೆ ಅಂತ ಹೇಳ್ಬೋದು. ಆದ್ದರಿಂದ ಆ ಥರದನ್ನು ಎಷ್ಟು ಚೆನ್ನಾಗಿ ಅದನ್ನು ಕೆತ್ತನೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಈ ಕಲಾವಿದ್ರಿಗೆ ಮಾತ್ರ ನಿಜವಾಗ್ಲೂ ಒಂದು ಹ್ಯಾಂಡ್ಸ್ ಆಫ್ ಕೊಡಲೇಬೇಕು. ಮತ್ತು ಈ ಲಡ್ಡುಗಳು ಕೂಡ, ಲಡ್ಡುಗಳೆಲ್ಲ ಹೆಂಗೆ ತಿಂದಿದ್ದು, ಮತ್ತು ಲಡ್ಡು ತಿಂದ ಮೇಲೆ ಅದು ಸೂರ್ಯ ಚಂದ್ರಂಗೆ ಒಂದು ಆನೆ ಕೊಂಬು ಒಂದು ಸೈಡ್ ಕೊಂಬು ಬರುತ್ತಲ್ಲ ಅದರಲ್ಲಿ ಹೊಡೆದಿದ್ದು, ಅವನು ಅಟ್ಟಿಸ್ಕೊಂಡು ಹೋಗಿದ್ದು, ಮತ್ತು ಅವ್ನು ಬಿದ್ದಿದ್ದು, ಹಾವು ತೊಗೊಂಡು ಸುತ್ಕೊಂಡಿದ್ದು, ಪ್ರತಿಯೊಂದು ವಿಷಯದ್ದು ಕೂಡ ಇಲ್ಲಿ ಒಂದು ಸ್ಟ್ಯಾಚ್ಯೂ ಮಾಡಿಟ್ಟಿದ್ದಾರೆ. ನಿಜವಾಗ್ಲೂ ನೋಡೋಕೆ ಮಾತ್ರ ಸಖತ್ತಾಗಿರತ್ತೆ. ಒಂದು ಒಳ್ಳೆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಈ ಟೂರೆಲ್ಲ ಹೋದಾಗ ಇದನ್ನೊಂದು ನೋಡ್ಕೊಂಡು ಬರಲೇಬೇಕು. ಈಗ ಎಲ್ಲ ಕಡೆಯೂ ಟೂರು ಅಂತ ಹೋಗ್ತಾರಲ್ವ, ಆವಾಗ ಇದನ್ನೊಂದು ಒಂದು ಸಾರಿ ನೋಡಿ ಭೇಟಿ ಮಾಡಿ ಬಂದರೆ ಮಕ್ಕಳಿಗೆಲ್ಲ ಇದು ಸಖತ್ತು ಇಷ್ಟ ಆಗುತ್ತೆ. ಈ ಫೋಟೋಶೂಟ್ ಕೂಡ ಚೆನ್ನಾಗಿದೆ ಇಲ್ಲಿ. ಎಲ್ಲ ಫಾರೆಸ್ಟ್ ಅಲ್ವಾ, ಅದರಿಂದ ಮರ ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ. ಆದ್ದರಿಂದ ಒಂದು ಸಾರಿ ನನ್ನ ಮಕ್ಕಳನ್ನ ಕರ್ಕೊಂಡೋಗಿ ಇದನ್ನು ತೋರಿಸ್ಕೊಂಡು ಬರ್ಬೋದು. ಈಗ ಎಲ್ಲರೂ ಅದೆಲ್ಲ ಹಳೆ ಕಾಲದ ಯಾರೂ ಜಾಸ್ತಿ ನಂಬಕ್ಕೆ ಹೋಗಲ್ಲ. ಇವಾಗ ಯಾರೂ ಅತಿಯಾಗಿ ಹೆಚ್ಚಾಗಿ ದೇವ್ರನ್ನ ನಂಬ್ತಾರೆ ಹೊರತು ಹಿಂಗೆಲ್ಲ ಆಯಿತು ಕತೆ ಎಲ್ಲ ಅದೆಲ್ಲ ಸುಳ್ಳು ಕತೆ ಅಂತೆಲ್ಲ ಹೇಳ್ತಾರಲ್ಲ, ಅದಂಥವ್ರಿಗೆ ಇದನ್ನು ಇಲ್ಲಿ ಕರ್ಕೊಂಡೋಗಿ ಎಂತಕ್ಕೋಸ್ಕರ ಮಾಡಿದ್ದಾರೆ ಅಂತ ಎಲ್ಲ ತಿಳಿಸ್ಬೋದು. ಮತ್ತು ಸುಬ್ರಹ್ಮಣ್ಯ ಗಣೇಶ ಅವ್ರು ಈಗ ಶಿವನ ಫ್ಯಾಮಿಲಿ ಅಂದರೆ ಸುಬ್ರಹ್ಮಣ್ಯ ಗಣೇಶ ಇದ್ದೇ ಇರಬೇಕಲ್ವ. ಈಗ ಸುಬ್ರಹ್ಮಣ್ಯನ ಬಗ್ಗೆ ಈಗ ಪ್ರಪಂಚನೇ ಸುತ್ಕೊಬನ್ನಿ ಅಂತ ನಾರದ ಹೇಳಿದಾಗ ಗಣೇಶ ನೋಡಿದ್ರೆ ಶಿವಪಾರ್ವತಿ ಸುತ್ತ ಸುತ್ತುತ್ತಾನೆ. ಮತ್ತು ಇನ್ನು ಸುಬ್ರಹ್ಮಣ್ಯ ನೋಡಿದ್ರೆ ನವಿಲ ಮೇಲೆ ಕೂತು ಇಡೀ ಪ್ರಪಂಚ ಸುತ್ತಕ್ಕೆ ಹೊರಡ್ತಾನೆ. ಇದೇ ಬುದ್ಧಿವಂತಿಕೆ ಅಂತ ಹೇಳೋದು. ಮತ್ತು ಈಗ ಪ್ರಾಣಿಗಳದೆಲ್ಲ ನೀಟಾಗಿ ಕೆತ್ತನೆ ಮಾಡಿದ್ದಾರೆ. ಮತ್ತು ಅಲ್ಲಿ ಒಳ್ಳೊಳ್ಳೆ ಫೋಟೋಸ್ ಶೂಟ್ಗೆಲ್ಲ ಒಳ್ಳೊಳ್ಳೆ ಪ್ಲೇಸ್ ಇದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹಸ್ರನ್ನ ಇಷ್ಟಪಡೋರು ಮತ್ತು ಟೈಮ್ ಪಾಸ್ ಮಾಡೋರು ಇಲ್ಲೆಲ್ಲ ಬಂದು ಆರಾಮಾಗಿ ಕೂತ್ಕೊಂಡು ರೆಸ್ಟ್ ಮಾಡೋಕ್ಕೂ ಕೂಡ ಟೈಮ್ ಇದೆ ಇಲ್ಲಿ. ಮತ್ತು ಸೀತೆ ಬಗ್ಗೆ ಇದೆ, ಪ್ರತಿ ಒಂದು ವಿಷಯದ ಬಗ್ಗೆಯೂ ಕೂಡ ಇಲ್ಲಿ ನಾವು ಇದನ್ನು ನೋಡ್ಬೋದು ಇಲ್ಲಿ. ಮತ್ತು ಮಕ್ಳುಗಳೆಲ್ಲ ಪುಟ್ಟ ಪುಟ್ಟ ಮಕ್ಳುಗಳು ಯಾವ ರೀತಿ ಆಡ್ತಾರೆ ಹಳ್ಳಿಗಳ ಕಡೆ ಎಲ್ಲ, ಅದು ಎಲ್ಲ ತೋರಿಸಿದ್ದಾರೆ, ಎಲ್ಲ ಕೆತ್ತನೆ ಮಾಡಿದ್ದಾರೆ. ಒಂದು ಸರಿ ಯಾರೇ ಆದರೂ ಅಷ್ಟೇ ಒಂದು ಸರಿ ಹೊನ್ನಾವರದ ಕಡೆ ಹೋದಾಗ ಇಲ್ಲೊಂದು ಸರಿ ಭೇಟಿ ಮಾಡಿ ಬನ್ನಿ. ಇಲ್ಲಿ ಕೆತ್ತನೆ ಬಗ್ಗೆ ನೀವು ಹೋಗಿ ನೋಡಿದ್ರೆ, ನಾವು ರಿಯಲ್ ಆಗಿ ನೋಡಿದ್ರೆ ಅಲ್ವಾ ನಮಗೆ ಗೊತ್ತಾಗೋದು. ಒಂದು ಸರಿ ಭೇಟಿ ಮಾಡಿ ಮಾಡಿ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಲ್ಲಿ ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ್ದು ಇರಬೇಕು ಅಂತ ಎಲ್ಲ ಕೂಡ ಬರೆದು ಹಾಕಿದ್ದಾರೆ. ಒಂದು ಸಾರಿ ಭೇಟಿ ಮಾಡಿ ಫ್ರೆಂಡ್ಸ್.